ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. Karnataka Raita YouTube ಚಾನಲ್ಗೆ ಸ್ವಾಗತ. ನಾವು ಕಬ್ಬು ಈ ಸಲ ಇದನ್ನು ಕಬ್ಬು ತೆಗೆದೇವಿ. ಕಬ್ಬು ತೆಗೆದು ಇದೇನಾದ ರೌದಿ ಪುಡಿ ಮಾಡಿಸೇವಿ. ರೌದಿ ಪುಡಿ ಮಾಡಿಸಿ ಇದನ್ನೇನದ ನೇಗಿಲಿ ಹೊಡಿತಾ ಇದ್ದೇವೆ. ನೇಗಿಲಿ ಹೊಡೆದು ನಾವೀಗ ಹೊಳ್ಳಿ ಕಬ್ಬು ಹಚ್ಚೋರಿದ್ದೇವೆ. ಅದಕ್ಕೆ ಹಚ್ಚು ಸಲಂದ ರೌದಿ ಪುಡಿ ಮಾಡಿಸಿ ಒಂಟು ಪಾಳ ನೇಗಿಲಿ ಹೊಡ್ಯಾಕತ್ತೇವಿ. ನೇಗಿಲಿ ಹೊಡೆದು ಅದನ್ನು ಒಂದು ನಾಲ್ಕು ದಿನ ಬಿಟ್ಟು ನಾಳೆ ನಾವು ರೂಟ್ರ್ ಹಾಕ್ಕೊಂಡು ರೂಟ್ರ್ ಹೊಡೆದು ನಾವು ಹೊಳ್ಳಿ ಸಾಲು ಬಿಟ್ಟು ಎಲ್ಲ ಕಬ್ಬು ಹಚ್ಚೋದು ಎಲ್ಲ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಇದನ್ನು ನೇಗಿಲಿ ಈ ಟೈಪ್ ನಾವು ಹೊಡೆದು ಒಂಟು ಪಾಳ ನೇಗಿಲಿ ಹೊಡ್ಯಾಕತ್ತೇವಿ ನೋಡ್ರಿ. ಇದನ್ನು ಇದನ್ನು ಮುಂದೆ ನಾವು ಬರ್ತ ವಿಡಿಯೋ ಪೂರಾ ನೇಗಿಲಿ ಹೊಡಿಯೋದು, ಕಟ್ರು ಹೊಡಿಯೋದು, ಎಲ್ಲ ಬೋದ್ ಬಿಡೋದು, ಕಬ್ಬು ನಾಟಿ ಮಾಡೋದು ಎಲ್ಲ ನಾವು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನೇನದ ನಾವು ನೇಗಿಲಿ ಹೊಡೆಯೋದೊಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೇನೆ. ಇದೇ ರೀತಿ ನಾವು ಎಲ್ಲ ಹೆಚ್ಚಿನ ವಿಡಿಯೋಗಳು ಹಾಕ್ತಾ ಇರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಥರ ನಾವು ನೇಗಿಲಿ ಹೊಡಿತಾ ಇದ್ದೇವೆ. ಇದನ್ನು ಪೂರಾ ಸಣ್ಣಗೆ ಪುಡಿ ಮಾಡಿಸೀವಿ. ಇದನ್ನು ರೌದಿ ನೋಡ್ರಿ, ಈ ಟೈಪ್ ಆಗಿದೆ ನೇಗಿಲಿ ಹೊಡಿಯೋದು. ಪೂರಾ ರೌದಿ ಒಳಗೆ ಪಡೆಯೋದಾಗ ಮುಚ್ಕೊಂಡದ ಫುಲ್ ಸಣ್ಣ. ನಾವೇನದ ಇದು ರೌದಿ ಪುಡಿ ಆಗಲ್ತನ ನಾವು ಒಣಗುತನ ಒಂದು ಕಡ್ದಿಂದ ಒಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟಿದ್ದೇವೆ. ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಬಿಟ್ಟು ನಾವು ಕಟ್ರ ಹಾಕ್ಕೊಂಡಿದ್ದೇವೆ. ಅದನ್ನು ಸಣ್ಣಗೆ ಪುಡಿ ಮಾಡಿಸಿ ಏನದ ಹೊಳ್ಳಿ ನಾವು ಕಟ್ರ ರೂಟ್ರು ಹೊಡೆದೇವಿ. ರೂಟ್ರು ಹೊಡೆದು ಬೋದ್ ಸಾಫ್ ಮಾಡಿ ಇದನ್ನೇನದ ನೇಗಿಲಿ ಹೊಡಿತಾ ಇದ್ದೇವೆ ಈಗ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ನಾವು ಎಲ್ಲ ತರ್ತಾ ಇರ್ತೀವಿ ಮುಂದಿನ.